ಸವಿತಾ ಸಮಾಜದ ನಿಷೇಧಿತ ಪದ ಬಳಕೆ ಮಾಡಿದ್ದಾರೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರು ಶ್ರೀ ಸವಿತಾ ಮಹರ್ಷಿ ಭಾವಚಿತ್ರದೊಂದಿಗೆ ತಮ್ಮ ಮನೆಗೆ ಬಂದ ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ಹಾಗೂ ಎಲ್ಲ ತಾಲೂಕು, ಹೋಬಳಿ ಸವಿತಾ ಸಮಾಜದ ಮುಖಂಡರುಗಳನ್ನು ಸವಿತಾ ಮಹರ್ಷಿಗಳಿಗೆ ಜೈಕಾರ ಘೋಷಣೆ ಕೂಗುತ್ತಾ ಬರಮಾಡಿಕೊಂಡು ಅವರ ಮನೆಯ ಪೂಜಾಗೃಹದಲ್ಲಿ ಪ್ರತಿಷ್ಠಾಪಿಸಿ ತಮ್ಮ ಪತ್ನಿಯೊಂದಿಗೆ ಪುಷ್ಪಾರ್ಚನೆ ಮಾಡಿ ಸವಿತಾ ಸಮಾಜದ ಮುಖಂಡರಿಂದ ಭಿನ್ನವತ್ತಳಿಕೆ ಪತ್ರವನ್ನು ಪಡೆದರು. ನಂತರ ಮಾತನಾಡಿದ ಅವರು, ನಮ್ಮ ಮನೆ ಮನದಲ್ಲಿ ಜಾತೀಯತೆ, ಅಸ್ಪೃಶ್ಯತೆಗೆ ಜಾಗ ಕೊಟ್ಟಿಲ್ಲ. ನಾನು ಜಾತಿಯೊಂದಿಗೆ ಯಾವತ್ತೂ ರಾಜಕಾರಣವನ್ನೂ ಮಾಡಿಲ್ಲ. ಸವಿತಾ ಸಮಾಜ ಅಥವಾ ಹಡಪದ ಸಮಾಜವನ್ನು ನಾನು ಅಪಮಾನಿಸುವ ಕೆಲಸವನ್ನು ಮಾಡಿಲ್ಲ. ಆ ರೀತಿ ಬಿಂಬಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಪ್ರತ್ಯಕ್ಷವಾಗಿಯಾಗಲಿ ಪರೋಕ್ಷವಾಗಿಯಾಗಲಿ ನನ್ನ ಕಡೆಯಿಂದ ಆಗಿರುವ ನೋವಿಗೆ ಕ್ಷಮೆ ಯಾಚಿಸುತ್ತೇನೆ. ನಿಷೇಧಿತ ಪದ ಬಳಕೆ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಕಾಯ್ದೆ ರೂಪ ನೀಡುವ ಹಾಗೂ ಪ್ರತ್ಯೇಕ ಸ್ಥಾನಮಾನ ನೀಡುವ ಬಗ್ಗೆ ಸದನದಲ್ಲಿ ವಿಷಯ ಮಂಡನೆ ಮಾಡುವ ಜವಾಬ್ದಾರಿಯನ್ನು ಸಹ ನನ್ನ ಮೇಲೆ ನಂಬಿಕೆ ಇರಿಸಿ ನನಗೆ ನೀಡಿದ್ದು, ಇದನ್ನು ಕಾರ್ಯಗತಗೊಳಿಸುತ್ತೇನೆ ಎಂದು ಹೇಳಿದರು.
ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಸಾರ್ವಜನಿಕ ಜೀವನ ನಾಲ್ಕು ದಶಕಗಳ ಸಾರ್ವಜನಿಕ ಜೀವನ. ನಮ್ಮ ಮನ ಮನದಲ್ಲೂ ನಮ್ಮ ಮನೆಯಲ್ಲೂ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಜಾಗ ಕೊಟ್ಟಿಲ್ಲ. ನಮ್ಮ ಮನಸ್ಸಿನಲ್ಲೂ ಕೊಟ್ಟರೆ ತಾನೇ ಮನೇಲಿ ಜಾಗ ಇರೋದು. ಮನಸ್ಸಿನಲ್ಲೂ ಕೊಟ್ಟಿಲ್ಲ, ಮನೆಯಲ್ಲೂ ಕೂಡ ಜಾಗ ಕೊಟ್ಟಿಲ್ಲ. ನಮ್ಮ ಮನದಲ್ಲೂ ಹಿಂದೂ ಸಮಾಜದ ಯಾವೊಬ್ಬರೂ ಕೂಡ ದೂರ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲ ನಮ್ಮ ಬಂಧುನೇ ಆಗಬೇಕು ಅಂತ ನಾವು ಭಾವಿಸಿ ಅದರಂತೆಯೇ ನಾವು ವ್ಯವಹರಿಸ್ತಾ ಬಂದಿದ್ದೀವಿ. ಪ್ರತಿಯೊಬ್ಬ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಹಿಂದೂವು ನನ್ನ ಬಂಧುವಾಗಬೇಕು ಅನ್ನುವಂಥ ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ ಮಾಡಿದ್ದೀವಿ. ಹಾಗೆ ಸ್ವೀಕಾರ ಮಾಡಿದ ನಾನು ಸವಿತಾ ಅಥವಾ ಹಡಪದ ಸಮಾಜಕ್ಕೆ ಅಪಮಾನ ಮಾಡುವ ಪ್ರಶ್ನೆಯೇ ಬರೋದಿಲ್ಲ. ಅದು ಅಪಮಾನ ಮಾಡಿದ್ದಾರೆ ಅನ್ನುವಂಥದ್ದನ್ನು ಆ ರೀತಿ ಬಿಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಪಮಾನ ಮಾಡುವ ಪ್ರಶ್ನೆ ಬರೋದೇ ಇಲ್ಲ. ಯಾಕೆಂದರೆ ಅಸಲು ನಾನು ಹೋಗಿದ್ದು ಮೆಡಿಕಲ್ ಕಾಲೇಜಿಗೆ. ನೀವೇನು ನಿಷೇಧಿತ ಪದ, ಆ ಪದ ಬಳಕೆಗೆ ಸಂಬಂಧಪಟ್ಟಂತೆ ಹೇಳಿದ್ದೀರಿ. ನೋಡಿ, ಭಾವನೆ ಕೆಟ್ಟದಿದ್ದರೆ ಆ ಭಾವನೆ ಕೆಟ್ಟದಿದ್ದಾಗ ಮಾತ್ರ ಅದು ಅಪರಾಧ ಆಗುತ್ತೆ. ಭಾವನೆ ನನಗೆ ಯಾವತ್ತೂ ಯಾವ ಸಂದರ್ಭದಲ್ಲೂ ಕೆಟ್ಟ ಭಾವನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಆತ್ಮಬಂಧುಗಳು ಅಂತ ಹೇಳಿದ್ದೀನಿ. ಸವಿತಾ ಸಮಾಜದ ಸಮಾಜದ ಪ್ರತಿಯೊಬ್ಬರು ನನ್ನ ಆತ್ಮಬಂಧುಗಳು ಅಂತ ಹೇಳಿದ್ದೀರಿ. ಮತ್ತು ನಾನು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿರೋದು ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಹಿಂದೂವು ನಿನ್ನ ನನ್ನ ಬಂಧುವಾಗಬೇಕು ಅನ್ನೋ ಪ್ರತಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿರೋದು. ಹಾಗಾಗಿ ಅಪಮಾನ ಅನ್ನೋದಕ್ಕೆ ನನ್ನ ಹೃದಯದಲ್ಲಿ ಜಾಗ ಇಲ್ಲ. ನಾನು ಪ್ರೀತಿಯಿಂದಲೇ ನಿಮ್ಮನ್ನೆಲ್ಲರನ್ನೂ ಒಪ್ಕೊಂಡಿದ್ದೀನಿ. ನೀವೆಲ್ಲರೂ ನಮ್ಮವರೇ. ಅದಕ್ಕೆ ನೀವು ನಾವೆಲ್ಲ ಒಂದು ಸವಿತಾ ಬಂಧು ಅಂತ ಹೇಳುತ್ತಿರ್ಬೇಕಾದ್ರೆ ನಾನು ಹೇಳಿದೆ, ನಾವೆಲ್ಲ ಒಂದು ಸವಿತಾ ಬಂಧು, ನಾವೆಲ್ಲ ಹಿಂದೂ ಅನ್ನೋದನ್ನು ನಾನು ಸೇರಿಸಿ ಹೇಳಿದೆ. ಹಾಗಾಗಿ ನಾವೆಲ್ಲ ಈ ಸವಿತಾ ಸಮಾಜವೂ ಕೂಡ ಹಿಂದೂ ಸಮಾಜದ ಒಂದು ಭಾಗ. ಅಂಗಾಂಗ ಭಾವದ ಉದಾಹರಣೆಯನ್ನು ಸಾಕಷ್ಟು ಸಭೆಗಳಲ್ಲಿ ನಾನು ಕೊಟ್ಟಿದ್ದೇನೆ.
ನಮ್ಮ ದೇಹದಲ್ಲಿ ಹಲವಾರು ಅಂಗಗಳಿದ್ದಾವೆ. ಕೈಯೇ ಬೇರೆ, ಕಾಲೇ ಬೇರೆ, ಕಿವಿಯೇ ಬೇರೆ, ಕಣ್ಣೇ ಬೇರೆ, ಹೆಸರು ಬೇರೆ ಬೇರೆ, ಮಾಡುವ ಕೆಲಸಗಳು ಬೇರೆ ಬೇರೆ. ಆದರೆ ಶಾರೀರಿಕ ಸಂಬಂಧ ಇಲ್ಲದೇ ಇದ್ದರೆ, ಕೈಯನ್ನ ಶರೀರದಿಂದ ಬೇರ್ಪಡಿಸಿದ್ರೆ ಕೈ ಅಸ್ತಿತ್ವ ಉಳಿಸ್ಕೊಳ್ಳುತ್ತಾ?
ಈ ವೇಳೆ ಮಾತನಾಡಿದ ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರಿನ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪರವರು, ಸವಿತಾ ಸಮಾಜಕ್ಕೆ ಅಪಮಾನವಾಗುವ ಪದವನ್ನು ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರು ಹೇಳಿರಬಹುದು ಅಥವಾ ಹೇಳದೇ ಇರಬಹುದು. ಆದರೆ ಈ ವಿಷಯ ಚರ್ಚಾ ವಸ್ತುವಾಗಿ ನಮ್ಮ ಸಮಾಜದ ಬಂಧುಗಳು ಮುಜುಗರಕ್ಕೆ ಒಳಗಾಗುವಂತೆ ಮಾಡಿದೆ. ಈ ಬಾರಿಯ ಅಧಿವೇಶನದಲ್ಲಿ ನಮ್ಮ ಸಮಾಜಕ್ಕೆ ಅಪಮಾನ ಮಾಡುವ ನಿಷೇಧಿತ ಪದ ಬಳಸಿದರೆ ದೂರು ದಾಖಲಿಸುವ, ನ್ಯಾಯಾಲಯದಲ್ಲಿ ದಂಡ ಕಟ್ಟುವ ಕಾಯ್ದೆ ತರುವಂತೆ ಹಾಗೂ ಈ ಸಮುದಾಯವನ್ನು ಎಸ್ಸಿ, ಎಸ್ಟಿ ಅಥವಾ ಪ್ರವರ್ಗ ಒಂದರ ಕೆಟಗರಿಯಲ್ಲಿ ಸೇರಿಸಿ ಪ್ರತ್ಯೇಕ ಸ್ಥಾನಮಾನ ನೀಡುವ ಬಗ್ಗೆ ಸದನದಲ್ಲಿ ವಿಷಯ ಮಂಡನೆ ಮಾಡುವಂತೆ ಒತ್ತಾಯಿಸುತ್ತೇವೆ. ಇದನ್ನು ಈಡೇರಿಸುವ ಭರವಸೆಯನ್ನು ಸಹ ನೀಡಿದ್ದಾರೆ ಎಂದು ಹೇಳಿದರು.
ಇಡೀ ಜಿಲ್ಲಾ ಸವಿತಾ ಸಮಾಜದ ಪ ಎಲ್ಲ ತಾಲೂಕಿಂದ ಬಂದಿದ್ದಾರೆ, ತಾಲೂಕು ಅಧ್ಯಕ್ಷರುಗಳು ಬಂದಿದ್ದಾರೆ. ನಾವಿಲ್ಲಿ ಜನಸಂಖ್ಯೆಗಿಂತನೂ ಆ ಸಮಾನ ಅಂದ್ರೆ ನಾವು ಮತ್ತೊಂದು ವಿಚಾರಗಳು ಒಬ್ಬೊಬ್ಬರು ಮತ್ತು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಇತ್ತು. ಈ ಪತ್ರಿಕೆಯನ್ನ ರೆಡಿ ಮಾಡ್ಕೊಂಡಿದ್ವು. ಅವರಿಗೆ ಆಲ್ರೆಡಿ ಈ ಇನ್ಸಿಡೆಂಟ್ ಆಗಿರ್ಲಿಲ್ಲ ಅಂದಿದ್ರೆ ಅವ್ರನ್ನ ನಾವು ಕಂಡು ಈ ಪತ್ರಿಕೆ ಪತ್ರವನ್ನ ಕೊಡ್ತಾ ಇದ್ವು. ಆದ್ರೆ ನಾವು ಈ ಈ ರೀತಿಯಾದಂಥ ಕೈಘಟನೆಯಲ್ಲಿ ಈ ರೀತಿಯಾದಂಥ ಅವರಿಗೆ ತೇಜೋವಧೆ ಮಾಡುವಂತ ಸಂದರ್ಭದಲ್ಲಿ ನಾವು ಈ ಸಂದರ್ಭ ಬಂದಿರುವಂಥದ್ದು. ಹಾಗಾಗಿ ನಾವು ಸವಿತಾ ಮಹರ್ಷಿಗಳನ್ನ ತಂದಿದ್ದೀವಿ. ಅವರು ಕೂಡ ಬಹಳ ನಾವು ಕೇಳ್ದ ಅವರು ಹೇಳಿದ್ರು, ಸವಿತಾ ಮಹರ್ಷಿಗಳನ್ನ ತಗೊಬನ್ನಿ, ನನ್ನ ಮನೆ ಗೃಹದ ನನ್ನ ಪೂಜಾ ಕೋಣೆಯಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ, ಅಲ್ಲಿ ನಾವು ಹೇಳ್ತೀವಿ ಅಂತ. ಯಾಕೆ ಅಂದ್ರೆ ಅವರು ನಮ್ಮ ಎಲ್ಲ ಮಠಾಧೀಶರನ್ನ ಕರೆದಾಗ ನಮ್ಮ ಸವಿತಾ ಮಹರ್ಷಿಗಳ ಮಠಾಧೀಶರು ಇಲ್ಲಿ ಬಂದು ಅವರಿಗೂ ಕೂಡ ಪೂಜ್ಯನೀಯವಾದಂಥ ಭಾವನೆಯನ್ನ ಕೊಟ್ಟಂತ ವ್ಯಕ್ತಿ ನಮ್ಮ ರವಿಯಣ್ಣನವರು. ಹಾಗಾಗಿ ನಮ್ಮ ಬೇಡಿಕೆ ಹೀಗಿದೆ. ನಮ್ಮ ಬೇಡಿಕೆಯಲ್ಲಿ ಕಷ್ಟ ಸುಖಗಳನ್ನ ಸದನದಲ್ಲಿ ಮಾತಾಡಬೇಕು, ನಮ್ಮ ಅವಶ್ಯಕತೆಗಳನ್ನ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಾಗಿದೆ. ಈಗಾಗಲೇ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಸ ಸನ್ಮಾನ್ಯ ಸ್ಪೀಕರ್, ಮಾಜಿ ಸ್ಪೀಕರ್ ಆಗಿರುವಂತಹ ರವಿಕುಮಾರ್ ಸಾಹೇಬ್ರು ಇರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತಾ ಅವಮಾನ ಮಾಡಿದಾಗಲೂ ಕೂಡ ಪದಗಳನ್ನು ಬಳಸಿದಾಗ ನಾವು ಹೋರಾಟಗಳನ್ನು ಮಾಡಿ ಬಹಳ ರಾಜ್ಯಾದ್ಯಂತ ಹೋರಾಟ ಮಾಡಿದ್ರು ಅದರ ಪ್ರತಿಫಲ ಶೂನ್ಯ. ಕ್ಷಮೆ ಕೇಳೋದ್ರಿಂದ ಅವರು ಸಣ್ಣವರಾಗೋದಿಲ್ಲ, ಸಮಾಜ ದೊಡ್ಡದಾಗೋದಿಲ್ಲ. ಆ ಉದ್ದೇಶದಿಂದ ಈ ಸವಿ ಈ ನಮ್ಮ ಸಮಸ್ಯೆ ಏನಾಗಿದೆ, ಈ ಸಮಸ್ಯೆಗೆ ಒಂದು ಶಾಶ್ವತವಾಗಿರುವಂತ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡೋದಿಕ್ಕೆ ನಮ್ಮ ರವಿಯಣ್ಣನ ತಮ್ಮ ಮೂಲಕ ಘನ ಸರ್ಕಾರದಲ್ಲಿ ವಿನ್ನವಿಸಿಕೊಳ್ಳುವುದೇನೆಂದರೆ, ತಾವುಗಳು ಈ ಬಾರಿಯ ಸದನ ಸಭೆಯಲ್ಲಿ ಸವಿತಾ ಸಮಾಜಕ್ಕೆ ಅಪಮಾನವಾಗುವ ಪದ ಬಳಕೆಯ ವಿಷಯವನ್ನು ನಿಷೇಧಿಸುವ ಹಾಗೂ ಅದನ್ನು ಬಳಸುವ ವ್ಯಕ್ತಿಗಳ ಮೇಲೆ ದೂರು ದಾಖಲಿಸಿ ನ್ಯಾಯಾಲಯದಲ್ಲಿ ದಂಡ ಸಲ್ಲಿಸುವಂತಹ ದಶಕಗಳ ನಮ್ಮ ಹೋರಾಟದ ವಿಷಯವನ್ನು ಈ ಬಾರಿಯ ಅಧಿವೇಶನದಲ್ಲಿ ಮಂಡಿಸಿ ಕಾಯ್ದೆ ರೂಪುಗೊಳಿಸಿ ಸುಖ ಸುಮ್ಮನೆ ನಮ್ಮ ಸವಿತಾ ಸಮಾಜವನ್ನು ಅಪಮಾನವಾಗುವುದನ್ನು ತಪ್ಪಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೀವಿ.